Hi friends, welcome back to your YouTube channel. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಟಿ ವಿಗಿಂತ ಮುಂಚಿತವಾಗಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನಮ್ಮ ಚಾನಲಲ್ಲಿ ನೀವು ತಿಳ್ಕೊಬಹುದು. ಬನ್ನಿ, ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ.
ತಾಂಡವ್ ಮತ್ತು ಶ್ರೇಷ್ಠ ಕೂಗಾಡ್ತಾ ಇರ್ತಾರೆ. ಆಫೀಸಿಂದ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿರೋದಕ್ಕೆ ಆಫೀಸರ್ ಮತ್ತು ಮೇಡಮ್ ಮೇಲೆ ರೇಗಾಡ್ತಿರ್ತಾರೆ. ಏನಿದು, ಏನು ಮಾಡ್ತಾ ಇದ್ದೀರಾ ನೀವು, ನೀವು ಮಾಡಿದ್ದು ನಿಮ್ಗೆ ಸರಿ ಅನಿಸುತ್ತಾ ಅಂತ ಕೇಳ್ತಾ ಇರ್ತಾರೆ. ಏನು ಕಾರಣ ಇಲ್ಲದೇನೆ ನಮ್ಮನ್ನ ಕೆಲಸದಿಂದ ತೆಗಿತಾ ಇದ್ದೀರಾ, ಏನಕ್ಕೆ ಅಂತ ನಮಗೆ ಗೊತ್ತಾಗಬೇಕು ಅಲ್ವಾ ಅಂತ ಕೇಳ್ತಿರ್ತಾರೆ. ನನ್ನ ಹೆಂಡತಿ ಹೇಳಿದಾಳೆ ಅಲ್ವಾ, ತಿರ್ಗಾ ಮತ್ತೆ ಅದನ್ನೇ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ, ಅವಳು ಹೇಳಿದ್ದೇ ಕೊನೆ ಡಿಸಿಷನ್ ಅಂತ ಬಾಸ್ ಹೇಳ್ತಾರೆ. ಆಗ ಶ್ರೇಷ್ಠ ಬಾಸ್ಗೆ ಹೇಳ್ತಾಳೆ, ಇದೇನು ಸರ್ ನೀವು ಈ ಕಂಪ್ನಿ ಓನರ್ ನೀವಲ್ವಾ, ನೀವು ಇದನ್ನೆಲ್ಲ ಡಿಸಿಷನ್ ತಗೋಬೇಕು, ಅವ್ರು ಏನಕ್ಕೆ ಕೇಳ್ತೀರಾ ಅಂತ ಹೇಳ್ತಾಳೆ. ಆಗ ಬಾಸ್ ಇದ್ದು, ನೀನು ಮಾತಾಡುವಾಗ ವರ್ಡ್ ಮೇಲೆ ಕಂಟ್ರೋಲ್ ಇರಲಿ, ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಅರಿವು ಇರಲಿ ನಿನಗೆ. ನೋಡು ಶ್ರೇಷ್ಠ, ಈ ಕಂಪ್ನಿ ಮೇಲೆ ನನಗೆ ಎಷ್ಟು ಹಕ್ಕಿದೆನೋ ಅಷ್ಟು ಹಕ್ಕು ಕೂಡ ನನ್ನ ಹೆಂಡತಿಗೂ ಕೂಡ ಇದೆ. ಸೊ ಇವಾಗ ಅವಳೇನು ಡಿಸಿಷನ್ ತಗೊಂಡಿದ್ದಾಳೋ ಅದೇ ಫೈನಲ್ ಅಂತ ನಾನು ಕೂಡ ಇವಾಗ ಹೇಳ್ತಾ ಇದ್ದೀನಿ ಅಂತ ಬಾಸ್ ಹೇಳ್ತಾರೆ. ತಾಂಡವ್ ಮತ್ತು ಶ್ರೇಷ್ಠ ಶಾಕಲ್ಲಿ ನೋಡ್ತಾ ಇರ್ತಾರೆ. ತಾಂಡವ್ ಕೇಳ್ತಾನೆ, ಸರ್ ಏನು ಸರ್ ಇದು, ಸರ್ ಏನು ಸರ್ ಇದು, ನೀವು ಬೇಡ ಅಂತ ಹೇಳ್ಬೋದು, ಅವರು ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಹೇಳಿದರೆ ನೀವು ಆ ಡಿಸಿಷನ್ ತಪ್ಪು ಅಂತ ಹೇಳಿ ಅವ್ರಿಗೆ ಹೇಳಿ, ಅವರು ನಿಮ್ಮ ಹೆಂಡ್ತಿ ಅಲ್ವಾ, ನಿಮ್ಮ ಮಾತನ್ನ ಅವ್ರು ಕೇಳಲೇಬೇಕು ಅಂತ ತಾಂಡವ್ ಬಾಸ್ಗೆ ಹೇಳ್ತಾರೆ. ಆಗ ಮೇಡಮ್ ಇದ್ದು, ಏನು ತಾಂಡವ್, ಏನು ಮಾತಾಡ್ತಾ ಇದೀಯಾ ನೀನು, ನಿನ್ನ ಥರ ಇರ್ತಾರೆ ಅಂತ ಅಂದ್ಕೊಂಡಿದೀಯಾ ಎಲ್ಲ ಗಂಡಸರು, ಅದರಲ್ಲೂ ನನ್ನ ಗಂಡ ಹಾಗಲ್ಲ, ಸಂಬಂಧಗಳಿಗೆ ಮೌಲ್ಯಗಳಿಗೆ ಬೆಲೆ ಕೊಡುವಂಥವ್ರು. ಆಗ ಬಾಸ್ ಇದ್ದು, ತಾಂಡವ್ ನಿನಗೆ ವಾರ್ನಿಂಗ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಇಷ್ಟೆಲ್ಲ ನೀನು ಮಾತಾಡಿದ ಮೇಲೆ ಇನ್ನು ವಾರ್ನಿಂಗ್ ಕೊಟ್ಟು ಕೂಡ ವೇಸ್ಟು. ಅಪ್ಪ ಅಮ್ಮನ ಮಾತನ್ನೇ ಕೇಳದೆ ಇರೋ ನೀನು ಇನ್ನು ನನ್ನ ಮಾತು ಕೇಳ್ತೀಯಾ? ಆಗ ತಾಂಡವ್, ಸರ್ ಏನು ಸರ್ ಇದು, ಈ ಡಿಸಿಷನ್ನು ನಿಮಗೆ ಓಕೆನಾ? ಎಷ್ಟು ವರ್ಷದಿಂದ ನಾನು ಈ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ, ಎಂತೆಂಥ ಪ್ರಾಜೆಕ್ಟ್ಗಳನ್ನು ನಾನು ಸಕ್ಸಸ್ ಮಾಡಿಕೊಟ್ಟಿದ್ದೀನಿ, ನಿಮಗೆ ಹೈ ಪ್ರಾಫಿಟ್ ತಂದು ಕೊಟ್ಟಿದ್ದೀನಿ, ಅದೆಲ್ಲ ಆಗಿದ್ದು ನನ್ನಿಂದಾನೇ ಸರ್ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ, ಹೌದು ಸರ್, ನಾವು ದಿನ ಪ್ರತಿದಿನವೂ ಕೂಡ ಈ ಕಂಪ್ನಿಗೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ನಮ್ಮನ್ನ ತೆಗೆದಾಕ್ತೀನಿ ಅಂತ ಹೇಳ್ತಾ ಇದ್ದೀರಲ್ವ ಕೆಲಸದಿಂದ, ಇದು ಸರಿಯಲ್ಲ ಸರ್ ಅಂತ ಶ್ರೇಷ್ಠ ಬಾಸ್ಗೆ ಹೇಳ್ತಾಳೆ. ಆಗ ತಾಂಡವ್, ಸರ್ ನೀವೇ ಅವಾರ್ಡ್ ಕೊಟ್ಟಿದ್ದೀರಾ ನಿಮ್ಮ ಕೈಯಾರೆ, ಸರ್ ಪ್ಲೀಸ್ ನೀವು ಅರ್ಜೆಂಟಲ್ಲಿ ಏನೇನೋ ಡಿಸಿಷನ್ ತೊಗೊತಾ ಇದ್ದೀರಾ, ನಮ್ಮನ್ನ ಕೆಲಸದಿಂದ ತೆಗೆದು ಹಾಕೋದ್ರಿಂದ ನಿಮಗೆ ಲಾಸ್ ಆಗುತ್ತೆ, ನಿಮ್ಮ ಕಂಪ್ನಿಗೆ ಲಾಸ್ ಆಗುತ್ತೆ ಸರ್ ಅಂತ ಹೇಳ್ತಾನೆ. ಆಗ ಬಾಸ್ ಇದ್ದು, ನಾನು ಈ ಕಂಪ್ನಿನ ದುಡ್ಡಿಗೋಸ್ಕರ ಕಟ್ಟಿಲ್ಲ, ಬರೀ ದುಡ್ಡುಗೋಸ್ಕರ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ, ಈ ಕಂಪ್ನಿ ಕಟ್ಟಿದ್ದೀವಿ ಅಂತ ಹೇಳಿದರೆ ಅದು ನಿಮ್ಮ ದಡ್ಡತನ ತಾಂಡವ್ ಅಂತ ಬಾಸ್ ಮತ್ತು ಮೇಡಮ್ ಹೇಳ್ತಾರೆ. ನೀನು ಭಾಗ್ಯನ ಜೊತೆ ಬದುಕೋಕ್ಕಾಗಲ್ಲ ಅಂತ ಹೇಳಿ ಅವಳನ್ನೇ ದೂರ ಮಾಡಿ ಅವಳಿಗೆ ಡೈವರ್ಸ್ ಕೊಟ್ಟು ಶ್ರೇಷ್ಠನ ಮದುವೆ ಆದೆ. ಅಷ್ಟೆಲ್ಲ ಆದರೂ ಕೂಡ ನೀನು ಭಾಗ್ಯಗೆ ತೊಂದರೆ ಕೊಡಲಿಕ್ಕೆ ಶುರು ಮಾಡಿಕೊಂಡಿದ್ದೀಯ. ಆಫೀಸಲ್ಲಿ ಎಲ್ಲರೂ ಶಾಕ್ ಆಗ್ತಾರೆ, ಓ ಭಾಗ್ಯ ಮೇಡಮ್ಮು ತಾಂಡವ್ ಸರ್ ಹೆಂಡ್ತಿನಾ, ಇದು ನಮಗೆ ಗೊತ್ತೇ ಇರಲಿಲ್ಲ ಅಂತ ಎಲ್ಲರೂ ಶಾಕಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಅದೆಲ್ಲ ಮುಗ್ದು ಹೋಗಿರೋ ಕತೆ ಇವಾಗ ಅಂತ ತಾಂಡವ್ ಹೇಳ್ತಾನೆ. ಆಗ ಮೇಡಮ್ ಇದ್ದು, ಆಯಿತು ಅದೆಲ್ಲ ಮುಗ್ದು ಹೋಗಿರೋದು, ಇವಾಗ ಆಗೋದು ನೋಡೋಣ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ಮುಂಚೆ ನೀವು ಭಾಗ್ಯನ ಬಗ್ಗೆ, ಅವಳು ಮಿಡಲ್ ಕ್ಲಾಸ್ ಬಗ್ಗೆ ಮಾತಾಡಿದ್ರಲ್ವಾ, ಅದು ಮತ್ತೇನು? ನಾವೆಲ್ಲರೂ ಅಲ್ಲಿಂದನೇ ಬಂದು ಇವಾಗ ಇಲ್ಲಿ ನಿಂತಿರೋದು ಅಷ್ಟೇ ಯಾಕೆ ತಾಂಡವ್, ನಿಮ್ಮ ಅಮ್ಮ ಅಪ್ಪನೂ ಕೇಳು, ನಿನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ, ನಿನ್ನ ಬೆಳೆಸಲಿಕ್ಕೆ ನಿನ್ನ ಈ ಹಂತಕ್ಕೆ ತರಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಅವ್ರಿಗೂ ಗೊತ್ತಿರುತ್ತೆ. ಮಿಡ್ಲ್ ಕ್ಲಾಸ್ ಬಗ್ಗೆ ನೀ ಈ ಥರ ಮಾತಾಡಿದೆ ಅಲ್ವಾ? ಬಾಯಲ್ಲಿ ನಾಲ್ಕು ಇಂಗ್ಲೀಷ್ ಅಕ್ಷರ ಬಂದ ತಕ್ಷಣ ನೀವೇನು ದೊಡ್ಡ ಮನುಷ್ಯರಾಗೋದಿಲ್ಲ. ನೀನು ಚೆನ್ನಾಗಿರಬೇಕು ಅಂತ ಹೇಳಿದರೆ ಮನೇಲಿರೋ ನಿನ್ನ ಹೆಂಡತಿ ಎಲ್ಲ ಚೆನ್ನಾಗಿ ಮಾಡಿಕೊಡ್ಬೇಕು. ಇಷ್ಟು ದಿನ ನೀನು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೆ ಅಲ್ವಾ, ಅದಕ್ಕೆ ನೀನು ಭಾಗ್ಯನಿಗೆ ನೀನು thanks ಹೇಳಬೇಕು ತಾಂಡವ. ಇದೆಲ್ಲ ನೋಡ್ತಾ ಇದ್ದರೆ ಭಾಗ್ಯನಿಗೆ ನೀನು ಲೈಫ್ ಕೊಟ್ಟಿಲ್ಲ, ನಿನಗೆ ಭಾಗ್ಯನೇ ಲೈಫ್ ಕೊಟ್ಟಿದ್ದಾಳೆ ತಾಂಡವ್, ನೀನು ಅವಳಿಗೆ thanks ಹೇಳಬೇಕು ಅಂತ ಮೇಡಮ್ ಹೇಳ್ತಾರೆ. ಆಗ ತಾಂಡವ್ ಕೋಪದಲ್ಲಿ ಭಾಗ್ಯನ ಮುಖನ ನೋಡ್ತಾ ಇರ್ತಾನೆ. ಆಗ ಬಾಸ್ ಇದ್ದು, ನಿಮ್ಮನ್ನು ಕೆಲಸದಿಂದ ತೆಗೀರಿ ಅಂತ ಹೇಳಿ ನನ್ನ ಹೆಂಡತಿ ಸುಮಾರು ಸಲ ಹೇಳಿದ್ಲು, ಆದರೆ ನಾನೇ ನಿಮಗೊಂದು ಚಾನ್ಸ್ ಕೊಡ್ತಾ ಬಂದೆ. ತಾಂಡವ್ ಮತ್ತು ಶ್ರೇಷ್ಠ ಈ ಕಂಪ್ನಿ ಆಸ್ತಿ ಏನೋ ಬುದ್ಧಿ ಹೇಳಿದರೆ ಸರಿ ಆಗ್ತಾರೆ, ಸರಿ ಮಾಡ್ಕೊತಾರೆ ಎಲ್ಲನೂ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಹೋಪ್ಸ್ ಇವಾಗಿಲ್ಲ ತಾಂಡವ್, ಇದೆಲ್ಲ ನೀನೇ ಮಾಡ್ಕೊಂಡಿರುವಂಥ ಡ್ಯಾಮೇಜ್, ಇವಾಗ ನಾನೇನು ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಬಾಸ್ ತಾಂಡವ್ಗೆ ಹೇಳ್ತಾರೆ. ಆಗ ಮೇಡಮ್ ಇದ್ದು, ಸಾಕು ಹೊರಡ್ರಿ, ಇನ್ನೂ ಎಷ್ಟಂತು ಅಂತ ಇಲ್ಲೇ ನಿಲ್ತೀರಾ, ಹೊರಡಿ ಸಾಕು ಅಂತ ಮೇಡಮ್ ಹೇಳ್ತಾರೆ. ಆಗ ತಾಂಡವ್ ಮತ್ತು ಶ್ರೇಷ್ಠ ತಾವು ಆಫೀಸ್ ಬಿಟ್ಟು ಹೊರಡಲಿಕ್ಕೆ ರೆಡಿ ಆಗ್ತಾರೆ. ಆಗ ಆಫೀಸಲ್ಲಿರುವಂಥವ್ರೆಲ್ರಿಗೂ ಗೊತ್ತಾಗಿರುತ್ತೆ ಗೊತ್ತಾಗಿರುತ್ತೆ ಅಲ್ವಾ, ತಾಂಡವ್ ಮತ್ತು ಭಾಗ್ಯನ ಇಬ್ಬರು ಗಂಡ ಹೆಂಡ್ತಿ ಅವರು ಅಂತ ಅವ್ರ ಬಗ್ಗೆ ವಿಷಯ ಎಲ್ಲ ಗೊತ್ತಾಗಿರುತ್ತೆ. ಅವರು ಆಡ್ಕೊಂಡು ನಗ್ತಾ ಇರ್ತಾರೆ, ಓ ನೋಡು ಇಷ್ಟು ದಿನ ತರಿಸ್ಕೊಂಡು ತಿಂತಾ ಇದ್ದ, ಹೆಂಡ್ತಿದು ಕೈಲೇ ಮಾಡಿರುವಂಥ ಅಡುಗೆನ ಚೆನ್ನಾಗಿ ತರ್ಸ್ಕೊಂಡು ತರ್ಸ್ಕೊಂಡು ತಿಂತಾ ಇದ್ದ, ಭಾಗ್ಯ ಮೇಡಮ್ನ ಬಿಟ್ಟು ಶ್ರೇಷ್ಠನ ಮದುವೆ ಆಗಿದ್ದಾನೆ, ಶ್ರೇ ಸರ್ ನೀವು ಈ ಥರ ಮಾಡಬಾರ್ದಾಗಿತ್ತು ಸರ್, ಭಾಗ್ಯ ಮೇಡಮ್ ಬಿಟ್ಟು ನೀವು ಶ್ರೇಷ್ಠನ ಮದುವೆ ಆಗಬಾರ್ದಾಗಿತ್ತು ಸರ್ ಅಂತ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡಂಥ ತಾಂಡವ್ ಮತ್ತು ಶ್ರೇಷ್ಠ, ನಿಮಗೆ ಎದಕ್ಕಿದೆಲ್ಲ, ನಿಮ್ದು ಎಷ್ಟಿದೆನೋ ಅಷ್ಟು ನೋಡ್ಕೊಳ್ಳಿ, ನಿಮ್ದೇನು ಕೆಲಸ ಇದೆನೋ ಅಷ್ಟು ಮಾಡ್ಕೊಳ್ಳಿ, ಇದನ್ನೆಲ್ಲ ಕಟ್ಕೊಂಡು ನೀವೇನು ಮಾಡ್ತೀರ, ನಿಮಗೇನು ಬೇ ನಿಮಗೇನಕ್ಕೆ ಬೇಕಿದೆಲ್ಲ ಅಂತ ಆಫೀಸ್ನಲ್ಲಿರುವಂಥವ್ರ ಮೇಲೆ ರೇಗಾಡ್ತಾರೆ. ಅಷ್ಟರಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇರುವಂಥ ಜಾಗಕ್ಕೆ ಕುಸುಮ ಬರ್ತಾಳೆ. ಬಂದು ಅವಳು ಬಂದ ತಕ್ಷಣ ತಾಂಡವ್ ಕೇಳ್ತಾನೆ, ಬಾ ಅಮ್ಮ ಬಾ, ನೀನೊಬ್ಳು ಅವಮಾನ ಮಾಡಲಿಕ್ಕೆ ಅಂತಲೇ ಕಾಯ್ತಾ ಇದ್ದೆ, ನೀನು ಕೂಡ ಅವಮಾನ ಮಾಡ್ಲಿಕ್ಕೆ ಬಂದ್ಯಾ ನನಗೆ ಅಂತ ತಾಂಡವ್ ಕೇಳ್ತಾನೆ. ಆಗ ಕುಸುಮ ಇದ್ದು, ಇಲ್ಲ ಇಲ್ಲ, ನನ್ನ ಮಗನಿಗೆ ಅವಮಾನ ಮಾಡಲಿಕ್ಕೆ ಅಂತ ನಾ ಬಂದಿಲ್ಲ, ಒಬ್ಬರು ಜ್ಯೋತಿಷಿಗಳು ಹೇಳಿದರು ನಿನ್ನ ಹೆಂಡತಿ ನಿನ್ನಿಂದ ದೂರ ಆದ್ಲು ಅಂತ ಹೇಳಿದರೆ ನಿನ್ನ ಬಾಳಲ್ಲಿರುವಂಥ ಲಕ್ಷ್ಮಿ ಭಾಗ್ಯಲಕ್ಷ್ಮಿ ಎಲ್ಲ ನಿನ್ನಿಂದ ದೂರ ಆಗುತ್ತೆ ಅಂತ ಹೇಳಿದರು, ಅದು ನಿಜ ಆಗ್ತಾ ಇದೆ ಅಂತ ಹೇಳ್ತಾಳೆ. ಓ ಹೌದಲ್ವಾ, ಇದು ಒಂದು ಮಾತು ಯಾಕೋ ಹೇಳಿಲ್ಲ ಅಂತ ಅಂದ್ಕೊಂಡೆ, ಅದನ್ನೇ ಹೇಳಕ್ಕೆ ಬ ಹೇಳೋಕೆ ಬಂದ್ಯಾ ನೀನು ಕೂಡ ಅಂತ ಅವರಮ್ಮನ ಮೇಲೆ ತಾಂಡವ್ ರೇಗಾಡ್ತಾನೆ. ಇತ್ತ ಮೇಡಮ್ ಇದ್ದು ಭಾಗ್ಯನಿಗೆ, ಹೋಗಿ ಭಾಗ್ಯ, ಹೋಗಿ ನಿನಗೇನು ಐಟಮ್ಸ್ ಬೇಕೋ ಎಲ್ಲದನ್ನು ತಗೊಂಡು ಬೇಗ ಬಾ, ಎಲ್ಲ ಸೆಟ್ ಮಾಡ್ಕೋ, ರೆಡಿ ಮಾಡ್ಕೋ ಅಂತ ಹೇಳ್ತಾರೆ. ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಆಫೀಸಿಂದ ಹೊರಗಡೆ ಹೋಗ್ತಾರೆ. ಭಾಗ್ಯ ತನ್ನ ಬೇಕಾಗಿರುವಂಥ ಗ್ರಾಸರಿ ಎಲ್ಲ ತಗೊಂಡು ಆಫೀಸ್ ಒಳಗೆ ಬರ್ತಾಳೆ. ಇತ್ತ ತಾಂಡವ್ ಮತ್ತು ಶ್ರೇಷ್ಠ ಕೂತ್ಕೊಂಡು ಮಾತಾಡ್ಕೊತಾ ಇರ್ತಾರೆ. ಏನು ಏನಕ್ಕೆ ಈ ಥರ ಆಯಿತು, ಅವ್ರೇನು ನನ್ನ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ, ನಾವು ಅವ್ರ ಕಂಪ್ನಿ ಬಿಟ್ವಿ ಅಂತ ಹೇಳಿದರೆ ಅವ್ರಿಗೆ ಲಾಸ್ ಆಗೋದು, ನಮ್ಮಿಂದ ಅವರು ಚೆನ್ನಾಗಿ ದುಡಿಮೆ ಮಾಡ್ತಾಯಿದ್ರು, ಅವ್ರಿಗೆ ಇನ್ಕಮ್ ಇತ್ತು ನಮ್ಮಿಂದ, ಇವಾಗ ತೆಗೆದು ಹಾಕಿದ್ದಾರೆ, ನಮಗೇನು ಕಡಿಮೆ ಆಗಿದೆ, ನಮಗೆ ನೂರ ಎಂಟು ಕೆಲಸಗಳು ಸಿಗ್ ಸಿಗುತ್ತೆ, ಒಂದು ಮಾತು ಹೇಳಿದರೆ ಸಾಕು ನನಗೆ ಎಂತ ಬೇಕಂತ ಕೆಲಸ ಸಿಗುತ್ತೆ, ಅದಕ್ಕಿನ್ನೂ ದೊಡ್ಡದಾಗಿರುವಂಥ ಕೆಲಸಗಳು ಸಿಗುತ್ತೆ, ಅದಕ್ಕಿಂತ ಡಬಲ್ ಪೇಮೆಂಟ್ ಕೊಡುವಂಥ ಕೆಲಸಗಳು ಕೂಡ ನನಗೆ ಸಿಗುತ್ತೆ ಅಂತ ಮಾತಾಡ್ಕೊತಿರ್ತಾರೆ. ಇತ್ತ ಭಾಗ್ಯ ಮನೆಯವರೆಲ್ಲ ಮನೆಗೆ ಬರ್ತಾರೆ. ಬಂದ ತಕ್ಷಣ ಪೂಜಾ ಬರ್ತಾಳೆ. ಪೂಜಾ ಬಂದ ತಕ್ಷಣ ಸುಬ್ಬಿ ಇದ್ದು, ಪೂಜಾ ಬೇಗ ಬಾ, ಪಾರ್ಟಿ ಮಾಡೋಣ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಹೌದು, ನಾನು ಅದಕ್ಕೆ ಕಾಯ್ತಾ ಇದ್ದೆ, ವಿಷಯ ಕೇಳಿದ ತಕ್ಷಣ ನನಗೂ ತುಂಬ ಖುಷಿಯಾಗಿದೆ, ಪಾರ್ಟಿ ಮಾಡೋಣ ಅಂತ ಹೇಳಿ ಪೂಜಾ ಮತ್ತು ಸುಬ್ಬಿ ಮಾತಾಡ್ಕೊತಾ ಇರ್ತಾರೆ. ಅದನ್ನು ಕೇಳಿದಂಥ ಮನೆಯವರೆಲ್ಲರೂ ಸುಬ್ಬಿ ಮತ್ತು ಪೂಜಾನ ನೋಡ್ತಾ ಇರ್ತಾರೆ. ಆಗ
ಭಾಗ್ಯ ಇದ್ದು, ಪೂಜಾ ಏನು ಪೂಜಾ ಇದು, ನೀನು ನಡ್ಕೊತಾ ಇರೋದು ಸರಿ ಅನಿಸುತ್ತಾ ಇದೆ ನಿನಗೇನೆ? ಈ ರೀತಿ ಮಾಡೋದು ತಪ್ಪಲ್ವಾ? ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದರೆ ಅದನ್ನು ನೋಡಿ ಖುಷಿಪಟ್ಟು ಪಾರ್ಟಿ ಮಾಡೋಣ ಅಂತ ಹೇಳಿ ಮಾತಾಡ್ತಾ ಇದೀಯಲ್ವಾ, ನಿನಗಿದು ಸರಿ ಅನಿಸುತ್ತಾ? ಮಾಡಬಾರ್ದು ಪೂಜಾ ಹಾಗೆ ಅಂತ ಭಾಗ್ಯ ಪೂಜಾಗೆ ಹೇಳ್ತಾ ಇರ್ತಾಳೆ. ಪೂಜಾ ಇದ್ದು, ಯಾಕಕ್ಕ ನಾವ್ಯಾಕೆ ಮಾಡಬಾರ್ದು, ನಿನಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದಾರೆ ಅವರು, ನಿನ್ನ ಸೋಲನ್ನು ಅವರು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ದಾರೆ, ನಾವೀಗ ಸೆಲೆಬ್ರೇಟ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಕ್ಕ ಅಂತ ಪೂಜಾ ಕೇಳ್ತಾಳೆ. ಬೇಡ ಪೂಜಾ, ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ, ಆ ರೀತಿ ಮಾಡಿದರೆ ಬೇಡ ಅಂತ ಭಾಗ್ಯ ಹೇಳ್ತಾಳೆ. ಈತ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೆಲಸದ ಕಡೆ ಗಮನ ಕೊಟ್ಟಿರ್ತಾರೆ. ಬೇರೆ ಕೆಲಸಗಳನ್ನು ನೋಡಬೇಕು ಅಂತ ನನಗೆ ಸಾಕಷ್ಟು ಮೇಲ್ಗಳು ಬಂದಿದ್ದಾವೆ, ನೋಡ್ತೀನಿ ಅಂತೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ತಾಂಡವ್ಗೆ ಒಂದು ಕಾಲ್ ಬರುತ್ತೆ. ನಾವು ಹಿಂಗೆ ಹೀಗೆ ಒಂದು ಮ್ಯಾನೇಜರ್ ಪೋಸ್ಟ್ಗೆ ನಾವು ಅಪಾಯಿಂಟ್ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ವಿ, ನಿಮ್ಮ ಪ್ರೊಫೈಲ್ ಸಿಕ್ತು ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ತಾಂಡವಿದ್ದು, ಅಲ್ಲ ನನ್ನ ಬಗ್ಗೆ ನಿಮಗೇನು ಗೊತ್ತು, ನೀವು ಈ ರೀತಿಯಾಗಿ ಇಂಥ ಚೀಪ್ ಕೆಲಸಕ್ಕೆ ನನ್ನ ಕರಿತಾ ಇದ್ದೀರಾ, ನನ್ನ ವ್ಯಾಲ್ಯೂ ಏನು ಅಂತ ನಿಮಗೆ ಗೊತ್ತಿದೆನಾ, ನಾನು ಅಂತಿಂಥ ಸಣ್ಣ ಪುಟ್ಟ ಕಂಪ್ನಿಗಳಲ್ಲಿ ಕೆಲಸ ಮಾಡೋದಿಲ್ಲ, ನಿಮ್ಮದೇನಾದರೂ ಎಮ್ ಎನ್ ಸಿ ಕಂಪ್ನಿನಾ, ಯಾವ ದೊಡ್ಡ ಕಂಪ್ನಿ ಇದ್ದರೆ ಹೇಳಿ ಅಂತ ಹೇಳ್ತಾರೆ. ನಿಮ್ಮದು ಬರೀ ಎರಡು ಬ್ರಾಂಚ್ ಇದೆ ಅಂತ ಹೇಳ್ತಾ ಇದ್ದೀರಾ, ಅಷ್ಟು ಚಿಕ್ಕ ಬ್ರಾಂಚ್ ಇರುವಂಥ ಆಫೀಸಲ್ಲಿ ನಾನು ಕೆಲಸ ಮಾಡಬೇಕಾ, ಇದೆಲ್ಲ ಸಾಧ್ಯ ಇಲ್ಲ, ಬೇಡ ನಾನು ಬರೋದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಶ್ರೇಷ್ಠ ಇದ್ದು, ಯಾಕೆ ತಾಂಡವ ಆ ರೀತಿ ಮಾತಾಡಿದೆ ಅಂತ ಕೇಳ್ತಾಳೆ. ಇಲ್ಲ ಶ್ರೇಷ್ಠ ನೋಡು, ಈ ಥರ ಕಾಲ್ ಮಾಡಿದ್ದಾರೆ ಮ್ಯಾನೇಜರ್ ಪೋಸ್ಟ್ಗೆ ಅಂತ ಹೇಳಿ, ಆದರೆ ಆ ಕಂಪ್ನಿ ಸ್ಮಾಲ್ ಕಂಪ್ನಿ, ಅದು ಅದೇನು ಎಮ್ ಎನ್ ಸಿ ಕಂಪ್ನಿ ಎಲ್ಲ ದೊಡ್ಡ ಮಟ್ಟದಲ್ಲ, ನಮ್ಮ ಲೆವೆಲ್ಗೆಲ್ಲ ಅದು ಸೆಟ್ ಆಗೋದಿಲ್ಲ, ಸೂಟ್ ಆಗೋದಿಲ್ಲ, ನಮ್ಮ ಲೆವೆಲ್ಗೆ ಲೆವೆಲ್ಗೆ ಏನಿದ್ರೂ ಇನ್ನೂ ದೊಡ್ಡದಾಗಿರೋ ಕೆಲಸನೇ ಸಿಗುತ್ತೆ, ನಾನಂದರೆ ಹಾಗೆ ನನ್ನ ವ್ಯಾಲ್ಯೂ ಆ ಥರ ಇದೆ, ನನ್ನ ಲೆವೆಲಿಗೆ ತಕ್ಕ ಹಾಗೆ ಕೆಲಸ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ನನ್ನ ನಾನು ಅಂದರೆ ಏನು, ನನ್ನ ವ್ಯಾಲ್ಯೂ ಅಂದರೆ ಏನು ಅಂತ ಗೊತ್ತಿರೋರಿಗೆ ಖಂಡಿತವಾಗ್ಲೂ ಕೆಲಸ ಸಿಕ್ಕೇ ಸಿಗುತ್ತೆ, ಅದಕ್ಕೇನು ಕಡಿಮೆ ಕೆಲಸಗಳಿಗೆ ಶ್ರೇಷ್ಠ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಹಾಗೆ ನನ್ನ ಜೊತೆ ನಿನಗೂ ಕೂಡ ಒಂದು ಜಾಬ್ನ ಸೆಟ್ ಮಾಡ್ತೀನಿ ಅಂತ ತಾಂಡವ್ ಶ್ರೇಷ್ಠಗೆ ಹೇಳ್ತಾ ಇರ್ತಾನೆ. ಇಲ್ಲ ಇವತ್ತಿನ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ನೋಡೋಣ ಮತ್ತೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಮತ್ತೆ ಏನಾಗುತ್ತೆ ಅಂತ. ಓಕೆ, ಹಾಗಾದರೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Bye everyone.